ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ವೀಕ್ಷಕ ಬಂಧುಗಳೇ, ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ನೀವು ಇತ್ತೀಚೆಗೆ ಯಾರತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ, ನಿಮಗೆ ಅಮ್ಮನ ಥರ ಅಡುಗೆ ಮಾಡೋಕೆ ಬರುತ್ತಾ ಅಥವಾ ಅಜ್ಜಿ ಥರ ಅಡುಗೆ ಮಾಡೋಕೆ ಬರುತ್ತಾ ಅಂತ. ಅವ್ರು ಹೇಳ್ತಾರೆ, ಎಷ್ಟೇ ಟ್ರೈ ಮಾಡಿದ್ರೂ ಹಳೆ ಕಾಲದ ರುಚಿ ಸಿಗ್ತಾ ಇಲ್ಲ ಅಂತ. ನಿಜ, ಹಳೆ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ, ಪುಸ್ತಕ ನೋಡಿಕೊಂಡು ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡ್ಕೊಳ್ಳೋ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಕಾವ್ಯ ಬೆಲ್ಲದವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿಗಳು ತಮಗೂ, ಹಾಗೆಯೇ ಬಸವ ಟಿವಿಯನ್ನು ವೀಕ್ಷಿಸ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಶರಣು ಶರಣಾರ್ಥಿಗಳು.
ಹ್ಞೂ, Thank you ಅಮ್ಮ. ಕಾವ್ಯ ಅವರೇ, ನೀವು ಎಲ್ಲಿಂದ ಬಂದಿರೋದು?
ನಾನು ಹಾವೇರಿ ಡಿಸ್ಟ್ರಿಕ್ಕಿಂದ, ಅಂದರೆ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು, ಅನ್ನ ರಕ್ತದಾನಿಗಳ ತವರೂರು ಮತ್ತು ಸಾಂಸ್ಕೃತಿಕ ನಗರಿ ಅಂತ ಹೇಳಿಬಿಟ್ಟು ನಮ್ಮ ನಮ್ಮ ಊರಿಗೆ ಹೆಸರು ಬಂದಿದೆ.
ಹ್ಞೂ ಹ್ಞೂ ಓಕೆ,
ಅದು ಆ ಹೆಸರು ಏನಪ್ಪ ಅಂದರೆ ಅಕ್ಕಿ ಆಲೂರು ಅಂತ. ಅಲ್ಲಿಂದ ಬಂದಿದ್ದೇನೆ, ಅಕ್ಕಿ ಆಲೂರಿಂದ ಬಂದಿದ್ದೇನೆ ನಾನು.
ಅಕ್ಕಿ ಆಲೂರಿಂದ ಬಂದಿರೋದಾ? ಓಕೆ, ಹೇಳ್ಕೊಳ್ಳೋಕ್ಕೆ ಒಂದು ಹೆಮ್ಮೆ.
ಹಾಂ, ಹೆಮ್ಮೆ ಆಗುತ್ತೆ. ಹಾಂ ಹಾಂ ಸರಿ.
ಓಕೆ, ಇವತ್ತು ನಮ್ಮ ವೀಕ್ಷಕರಿಗೆ ಏನು ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ನಾನು ಒಂದು ಮೆಂತ್ಯ ಸೊಪ್ಪಿನ ಖಾರ ಬಟ್ಲುಗಡುಬು ಅಂತ ಮಾಡ್ತಾ ಇದ್ದೀನಿ.
ಹ್ಞೂ
ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಶುಗರ್ ಪೇಷಂಟ್ ಇದ್ದವ್ರಿಗೂ ಒಳ್ಳೆಯದು. ಹಾಗೆ ಬಾಣಂತಿಯರಿಗೆ ಅನ್ನ ಎಲ್ಲ ಕೊಡೋಂಗಿಲ್ಲಲ್ಲ, ಆವಾಗ ನಾವು ಇದು ಮಾಡ್ಬೋದು, ಮಾಡಿಬಿಟ್ಟು ಕೊಡ್ಬೋದು.
ಹ್ಞೂ ಓಕೆ, ಫಸ್ಟಿಗೆ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ಹೇಳ್ಬಿಡ್ತೀರಾ?
ಓಕೆ, ಹೇಳ್ತೀನಿ ಹೇಳ್ತೀನಿ ಅದು ಗೋಧಿ ಹಿಟ್ಟು ಬೇಕು, ಅಕ್ಕಿ ಹಿಟ್ಟು, ಉಪ್ಪು, ಓಂಕಾಳು, ಇದು ಟೊಮೆಟೊ, ಇದು ಅಚ್ಕಾರದ ಪುಡಿ, ಜೀರಿಗೆ, ಬೆಳ್ಳುಳ್ಳಿ, ಎಣ್ಣೆ, ಇದು ಮೇಲೆ ಹಾಕಲಿಕ್ಕೆ ತುಪ್ಪ ಮತ್ತು ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಹಸಿ ತೆಂಗಿನ ತುರಿ ಹಾಕಬೇಕು.
ಓಕೆ, ಹಾಂ ಹಾಂ ಹ್ಞೂ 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 ಹ್ಞೂ
ಇದು ಮೆಂತ್ಯ ಸೊಪ್ಪು, ಮೇನ್ ಇಂಗ್ರೀಡಿಯೆಂಟೇ ಮೆಂತ್ಯ ಸೊಪ್ಪು ಮತ್ತು ಗೋಧಿ. ಹಾಂ ಹಾಂ ಹಾಂ
ಗೋಧಿ ಹಿಟ್ಟ. ಓಕೆ, ಇಷ್ಟೆಲ್ಲ ಸೇರಿಸಿ ಒಂದು ಆರೋಗ್ಯಪೂರ್ಣ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ.
ಮಾಡ್ತೀನಿ. ಹಾಂ ಮಾಡ್ತೀನಿ.
ಓಕೆ ಓಕೆ, ಅದಕ್ಕೆ ಮೊದಲೇದಾಗಿ ಏನು ಬೇಕಮ್ಮ?
ಮೊದಲನೇದಾಗಿ ನನಗೊಂದು ಬೌಲ್ ಕೊಟ್ಬಿಡಿ, ನಾ ಹಿಟ್ಟು ಕಲಿಸ್ಕೊತೀನಿ.
ಹಾಂ, ಓಕೆ, ಒಂದು ಬೌಲ್ ಕೊಟ್ಬಿಡ್ಲಾ?
ಗೋಧಿ ಹಿಟ್ಟು, ಹಾಂ ಗೋಧಿ ಹಿಟ್ಟು ಕಲಿಸ್ಕೊತೀನಿ ನಾನು.
ಹ್ಞೂ ಹ್ಞೂ ಇದು ಸಾಕಾ?
ಹಾಂ ಸಾಕಾಗುತ್ತೆ. ಇದಕ್ಕೆ ಫಸ್ಟ್ ಇದು ಗೋಧಿ ಹಿಟ್ಟು ಹಾಕಬೇಕು.
ಹಾಂ,
ರುಚಿಗೆ ಸ್ವಲ್ಪ ಉಪ್ಪು ಹಾಕಬೇಕು.
ಓಕೆ.
ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀರಾ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀರಾ.
ಹಾಂ, ಗೋಧಿ ಹಿಟ್ಟು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಬೇಕು.
ಓಕೆ.
ಇದು ಓಂಕಾಳು ಹಾಕಬೇಕು. ಓಂಕಾಳು ಅಂದರೆ ಅಜ್ವೈನ್ ಅಂತಾರೆ ಮತ್ತು ಓಂಕಾಳು ಅಂತಾರೆ.
ಹಾಂ.
ಇದು ಹಾಕೋದ್ರಿಂದ ನಮಗೆ ಒಬ್ಬೊಬ್ಬರಿಗೆ ಗೋಧಿ ಹಿಟ್ಟು ಅಸಿಡಿಟಿ ಆಗುತ್ತೆ ನಮಗೆ ಅಂತಾರೆ, ವಾತ ಆಗುತ್ತೆ ಮತ್ತು ಜೀರ್ಣ ಆಗಲ್ಲ ಅಂತಾರೆ.
ಓಕೆ. ಹಾಂ.
ಸೊ ಅದಕ್ಕೆ ನಾವು ಓಂಕಾಳು ಹಾಕ್ಬಿಟ್ರೆ ಜೀರ್ಣ ಆಗುತ್ತೆ.
ಹ್ಞೂ. ಓಕೆ, ಈಗ ಗೋಧಿ ಹಿಟ್ಟು ಮತ್ತು ಅಜ್ವೈನ್ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀರಾ.
ಗೋ ಹಾಂ, ಉಪ್ಪು ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕಬೇಕು.
ಓಕೆ.
ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ನೀರು ಕೊಡಿ.
ಹ್ಞೂ. ನೀರು ಬೇಕಾ?
ಹಾಂ, ಫಸ್ಟ್ ಇದನ್ನೆಲ್ಲ ಕಲಿಸ್ಕೋಬೇಕು ಒಣದಾಗಿನೇ, ಎಲ್ಲ ಒಂದೇ ಕಡೆ ಇದಾಗುತ್ತೆ ಅಂತೇಳಿ.
ಹ್ಞೂ,
ಹಾಂ ಹಾಂ,
ಕಲಿಸ್ಕೊಬೇಕಲ್ವಾ? ಇದು ನಿಮ್ಮೂರ ಕಡೆ ಸ್ಪೆಷಲಾ?
ಇಲ್ಲ ಊರ ಕಡೆ ಸ್ಪೆಷಲ್ ಇಲ್ಲ, ಅಮ್ಮ ಮತ್ತು ಚಿಕ್ಕಮ್ಮ ಮಾಡ್ತಾಯಿದ್ರು.
ಹಾಂ, ಈ ಅಡುಗೆನ?
ಹಾಂ, ನಾವೀಗ ಡೆಲಿವರಿ ಆದಮೇಲೆ ನಮಗೆ ಸ್ವಲ್ಪ ಹೀಟೊಂದು ಬೇಕಂತ ಹೇಳ್ತಾರಲ್ಲ, ಆಮೇಲೆ ಮೆಂತ್ಯ ಸೊಪ್ಪು ತಿಂದರೆ ತಾಯಿ ಎದೆ ಹಾಲು ಸ್ವಲ್ಪ ಜಾಸ್ತಿ ಬರುತ್ತೆ, ಮೆಂತ್ಯ ಸೊಪ್ಪು ಕೊಡ್ತಾರೆ.
ಹಾಂ ಹಾಂ, ಸೊಪ್ಪೆಲ್ಲ ಕೊಟ್ಟರೆ. ಹಾಂ.
ಸೊ ಅದಕ್ಕೆ ನಾವು ಅವ್ರು ಇದನ್ನು ಮಾಡಿಬಿಟ್ರೆ ನಮ್ಗೆ ಹೊಟ್ಟೆನೂ ತುಂಬುತ್ತೆ, ಪ್ಲಸ್ ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ.
ಮೆಂತ್ಯ ಸೊಪ್ಪಲ್ಲಿ ಐರನ್ ಅಂಶ ಭಾಳ ಇರುತ್ತಲ್ಲ.
ಓಕೆ, ಹೆಲ್ತಿ. ಹಾಂ, ಚೂರು ಹಾಕ್ಲಾ?
ಹಾಕಿ ಹಾಕಿ. ಇದು ಹೆಂಗೆ ಕಲಿಸ್ಬೇಕಂತಂದರೆ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಆ ಹದಕ್ಕೆ ಕಲಸಿ ಇಡಬೇಕು.
ಹ್ಞೂ ಹ್ಞೂ, ಹಾಂ, ಅದಕ್ಕೆ ಕಲಿಸ್ಕೋಬೇಕು. ಹ್ಞೂ.
ಕಲಸಿ ಒಂದು ಐದು ನಿಮಿಷ ಇಡಬೇಕು.
ಓಕೆ,
ಇನ್ನು ಸ್ವಲ್ಪ ಹಾಕಿ, ಸಾಕು ಸಾಕು.
ಸಾಕಾ? ನಿಮ್ಮ ಅಮ್ಮನ ಚಿಕ್ಕಮ್ಮನ ರೆಸಿಪಿ ಇದು.
ಹಾಂ, ನಮ್ಮ ಅಮ್ಮನ ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು.
ಹಾಂ,
ಈಗ ರೀಸೆಂಟ್ಲಿ ಅವರು ಒಂದು ತ್ರೀ ಫೋರ್ ಮಂತ್ಸ್ ಆಯಿತು ಡೆತ್ ಆಯಿತು. ಅವರು ಭಾಳ ಚೆನ್ನಾಗಿ ಮಾಡ್ತಾರೆ ಆ್ಯಕ್ಚುಲಿ. ಅವ್ರ ಕೈಯಿಂದ ತಿನ್ನೋ ನಾವು ಮಾಡ್ತೀವಿ, ಬಟ್ ಅಷ್ಟು ರುಚಿ ಬರೋಲ್ಲ ನಮಗೆ.
ಹೌದಾ? ಹಾಂ,
ಅವ್ರದ್ದು ಕೈಯಿಂದ ತಿನ್ನೋದು ನಮಗೆ ಕೈಗುಣ.
ಅದೇ ಆ ಕೈ ರುಚಿನೇ ಬೇರೆ, ಅಮ್ಮನ ಕೈ ರುಚಿ, ಅತ್ತೆದು ಅಜ್ಜಿದು.
ಹಾಂ ಹಾಂ, ಕೈ ಹಾಂ ಹಾಂ, ಇದು ನಾನು ಅದಕ್ಕೆ ಅವ್ರಿಗೋಸ್ಕರನೇ ಡೆಡಿಕೇಟ್ ಮಾಡ್ತೀನಿ.
ಹ್ಞೂ.
ಯಾಕಂದರೆ ಅವ್ರು ನಮಗೆ ನಮ್ಮ ಮನೆಯವ್ರಿಗಾಗಲಿ ನನಗಾಗಲಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಓಕೆ ಓಕೆ
ತಾಯಿಗಿಂತ ಹೆಚ್ಚು ನಮಗೆ ಪ್ರೀತಿ ಕೊಟ್ಟಿದ್ದಾರೆ ಅವರು.
ಓಕೆ.
ಸೊ ಅದಕ್ಕೆ ಅವರಿಗೋಸ್ಕರ ಮಾಡೋಣ ಅಂತ.
ಅಮ್ಮನ ಅಕ್ಕನ?
ಅಮ್ಮನ ಅಕ್ಕ
ಓಕೆ, ಇವತ್ತಿನ ಅಡುಗೆ ಅವರಿಗೆ ಡೆಡಿಕೇಶನ್.
ಅವರಿಗೆ, ಅವ್ರ ಹೆಸರು ರಾಧಾಬಾಯಿ ಅಂತೇಳಿ, ಅವರಿಗೆ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ.
ಓಕೆ. ಹ್ಞೂ ಹ್ಞೂ, ವೆರಿ ನೈಸ್ ಅಮ್ಮ.
ಹಾಂ
ಇನ್ನೊಂಚೂರು ಬೇಕಾ ನೀರೇನಾದರೂ?
ಹಾಂ, ಸ್ವಲ್ಪ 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 ಹಾಕಿ.
ಹ್ಞೂ
ಹಾಂ, ಸಾಕು ಬಿಡಿ. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ಥರ ಸ್ವಲ್ಪ ಗಟ್ಟಿ ಇರಬೇಕು.
ಹ್ಞೂ ಹ್ಞೂ
ಒಂದು ಐದು ನಿಮಿಷ ಇಟ್ಬಿಟ್ರೆ ಅದನ್ನು ನಮಗೆ ಬಟ್ಲು ಮಾಡೋಕೆ ನಮ್ಗೆ ಈಸಿ ಆಗುತ್ತೆ.
ಮಾಡಲಿಕ್ಕ?
ಹಾಂ, ಬಟ್ಲು ಮಾಡಬೇಕದು ರೌಂಡಾಗಿ, ಬಟ್ಲು ಶೇಪಲ್ಲಿ ಬೌಲ್.
ಓಕೆ. ಇದು ಅಂದರೆ ಬಾಣಂತಿಯವ್ರಿಗೆ ಜಾಸ್ತಿ ಕೊಡ್ತಾರಾ ಇದು?
ಹಾಂ, ಕೊಡ್ ಕೊಡಬೇಕು, ಕೊಟ್ಟರೆ ಒಳ್ಳೆಯದು ಅಂತ.
ಹಾಂ ಹಾಂ ಹಾಂ, ಸೊಪ್ಪು, ಅಜ್ವೈನು.
ಏಕೆಂದರೆ ಇದರಲ್ಲಿ ಅಜ್ವೈನ್ ಇರೋದ್ರಿಂದ. ಹಾಂ ಹಾಂ, ಗೋಧಿ ಹಿಟ್ಟು ಅವಾಗೆಲ್ಲ ಗೋಧಿದು ಕೊಡ್ತಾರಲ್ಲ, ಯಾಕೆಂದರೆ ಸ್ವಲ್ಪ ಡೆಲಿವರಿ ಆದಮೇಲೆ ಗೋಧಿ ಕೊಡ್ತಾರೆ ಹೆಚ್ಚಾಗಿ.
ಹ್ಞೂ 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 ಕೊಡ್ತಾರೆ. ಹಾಂ.
ಅನ್ನ ಅದೆಲ್ಲ ಕೊಡಲ್ಲ ಊಟ ಮಾಡಲಿಕ್ಕೆ ಒಂದು ಐದಾರು ದಿನ.
ಹ್ಞೂ ಹ್ಞೂ
ಆವಾಗಿದ್ದು ಚೆನ್ನಾಗಿ. ಅವ್ರಿಗೆ ಸ್ವಲ್ಪ ಖಾರ ಕಡಿಮೆ ಹಾಕ್ಬಿಟ್ರೆ, ತುಪ್ಪ ಹಾಕಿ ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ.
ಹ್ಞೂ ಚೆನ್ನಾಗಿ.
ಹಾಂ ಸರಿ, ಒಂದು ಐದು ನಿಮಿಷ.
ಓಕೆ, ಈಗ ಸಾಕ ನೀರು?
ಹಾಂ ಸಾಕು, ಐದು ನಿಮಿಷ.
ಓಕೆ, ಒಂದು ಐದು ನಿಮಿಷ ಬಿಡೋಣವಾ?
ಹಾಂ ಬಿಡೋಣ.
ಓಕೆ, ನೆಕ್ಸ್ಟು ಇದು ಐದು ನಿಮಿಷ ಆಗೋಷ್ಟರಲ್ಲಿ ಬೇರೆ ನೆಕ್ಸ್ಟ್ ಏನು ಮಾಡ್ಬೇಕು ಅದನ್ನು?
ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ ಹಾಕಬೇಕು.
ಹ್ಞೂ
ಸೊ ಇದನ್ನು ಕಲಸಿಟ್ಬಿಟ್ಟು ನೀವು ಒಂದು ಐದು ನಿಮಿಷ ಇಟ್ಕೊಂಡ್ಬಿಟ್ರೆ ಒಗ್ಗರಣೆ ಆಗೋದ್ರಲ್ಲಿ ಇದು ನಮ್ಗೆ ನೆಂದೋಗುತ್ತೆ.
ಹ್ಞೂ ನೆಂದೋಗುತ್ತಲ್ವಾ?
ಹಾಂ, ಸೊ ಬಟ್ಲು ಮಾಡೋಕ್ಕೆ ಈಸಿ ಆಗುತ್ತೆ ನಮಗೆ.
ಓಕೆ ಓಕೆ.
ಹ್ಞೂ
ಇವಾಗ ಇದು ಕಲಿಸ್ಕೊಂಡು ಒಂದು ಐದು ನಿಮಿಷ ಬಿಟ್ಟಿದ್ದೀರಾ ಅಲ್ವಾ?
ಹಾಂ, ಬಿಟ್ಟಿದ್ದೀನಿ.
ಓಕೆ, ಇದನ್ನ ಈ ಕಡೆ ಸೈಡಲ್ಲಿ ಇಟ್ಕೊಳ್ಳೋಣವಾ?
ಇವಾಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ಒಗ್ಗರಣೆ ಒಂದು ಬಾಣಲೆ ಕೊಡ್ತೀರಾ ನಮಗೆ ಅಡುಗೆಗೆ?
ಹ್ಞೂ, ಒಂದು ಬಾಣಲಿ ಬೇಕಾ?
ಹಾಂ, ಬಾಣಲೆ ಕೊಡಿ.
ಓಕೆ.
ಇದು ಸಾಕಾಗುತ್ತಾ?
ಸಾಕಾಗತ್ತೆ ಸಾಕಾಗುತ್ತೆ.
ಹ್ಞೂ
ಬಾಣಲೆ ಇಡಬೇಕೀಗ.
ಹ್ಞೂ ಹ್ಞೂ
ಇವಾಗ ಎಣ್ಣೆ ಕೊಡಿ. ಇವಾಗ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಚಮಚ ಎಣ್ಣೆ ಹಾಕಬೇಕು.
ಓಕೆ.
ಹಾಂ,
ಇದು ಗೋಧಿ ಹಿಟ್ಟಿಂದನೇನಾ ಅಥವಾ ಮೈದಾ ಹಿಟ್ಟಿಂದನೂ ಮಾಡ್ಬೋದಾ?
ಇಲ್ಲ, ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲಲ್ಲ.
ಅಲ್ಲಲ್ಲ, ಮಾಡ್ಕೊಳ್ಳೋರು ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಅದು ಒಂಥರ ಇವಾಗ ಇವಾಗಿನ ಚೈನೀಸ್ ಟ್ರೆಂಡ್ಸ್ ಮೋಮೋಸ್ ಟೈಪ್ ಆಗ್ಬಿಡುತ್ತೆ ಮತ್ತೆ.
ಓ, ಅದೇ ಥರನಾ?
ಹಾಂ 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 ಅದಕ್ಕೆ
ಓಕೆ ಓಕೆ. ಇದು ನಮ್ಮ ಟ್ರೆಡಿಷ್ನಲ್ ಟೈಪ್.
ಟ್ರೆಡಿಷ್ನಲ್ ಇರಲಿ ಅಂತ ನಾನು ಇದನ್ನು ತೋರಿಸ್ತಾ ಇದ್ದೀನಿ.
ಓಕೆ.
ಸೊ ಇದು ಎಣ್ಣೆ ಕಾಯುವಾಗ ನಾವು ಬೆಳ್ಳುಳ್ಳಿ ಹಾಕಬೇಕು.
ಹ್ಞೂ
ಬೆಳ್ಳುಳ್ಳಿ ಕೊಡ್ತೀರಾ?
ಹ್ಞೂ ಒಂದು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀರಾ?
ಇದು ಒಂದು ಗಡ್ಡೆ, ದೊಡ್ಡ ಗಡ್ಡೆ ತಗೊಂಡಿದ್ದೀನಿ.
ಒಂದು ಗಡ್ಡೆ ತೊಗೊಂಡಿದ್ದೀರಾ? ಹಾಂ.
ಹಾಂ, ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ ಹಾಕಬೇಕು.
ಹ್ಞೂ ಅದೂ ತುಂಬ ಒಳ್ಳೆಯದಲ್ವಾ ಆರೋಗ್ಯಕ್ಕೆ?
ಇದು ಸ್ವಲ್ಪ ಎಣ್ಣೆ ಕಾಯಬೇಕು. ಹಾಂ, ಬೆಳ್ಳುಳ್ಳಿನೂ ಒಳ್ಳೇದಲ್ಲ.
ಹಾಂ, ಸಾಕಾ?
ಹಾಂ
ಹ್ಞೂ ಒಂದು ಪ್ಯಾಚುಲ ಕೊಟ್ಬಿಡ್ಲಾ?
ಹಾಂ ಕೊಡಿ. ಇದನ್ನು ನೋಡಿದವರು ಹೆಣ್ಮಕ್ಳೇ ಅಷ್ಟೇ ಅಲ್ಲ, ಗಂಡು ಮಕ್ಕಳು ಕೂಡ ಮಾಡ್ಕೋಬೋದು.
ಹ್ಞೂ
ಯಾಕೆಂದರೆ ಚಪಾತಿ ಲಟ್ಸಕ್ಕೆ ಬರಲ್ಲ ಗಂಡು ಮಕ್ಕಳಿಗೆಲ್ಲ. ಅದಕ್ಕೆ ಅವರು ಇದು ಬಟ್ಲು ಟೈಪ್ ಮಾಡ್ಕೊಂಡ್ಬಿಟ್ರೆ ಅವ್ರಿಗೊಂದು ಆರಾಮ್ ಏನೋ <laughs> ಸಿಕ್ಕಿದಾಗತ್ತೆ.
ಹೌದು, ನಿಜ. ಹೌದು, ಈ ಬ್ಯಾಚುಲರ್ಸ್ಗೆಲ್ಲ ಈಸಿ.
ಹಾಂ, ಬ್ಯಾಚುಲರ್ಸಿಗೆಲ್ಲ ಚೆನ್ನಾಗಾಗುತ್ತೆ, ಮಾಡ್ಬೋದು.
ಇದು ಬ್ರೇಕ್ಫಾಸ್ಟು.
ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ರೆ ಬ್ರೇಕ್ಫಾಸ್ಟ್ ಮಾಡ್ಬೋದು, ಟಿಫನ್ಗೆ ಇಲ್ಲ ರಾತ್ರಿ ನೈಟ್ ಅನ್ನ ಊಟ ಮಾಡಲ್ಲ ಅಂತ ಅವ್ರಿಗೆ ಈ ಥರ ಮಾಡ್ಬೋದು ಮಾಡ್ಕೋಬೋದು.
ಹ್ಞೂ ಮಾಡ್ಕೋಬೋದು. ಓಕೆ.
ಇದು ಬೆಳ್ಳುಳ್ಳಿ ಬೇಯ್ತಾ ಇದೆ.
ಹಾಂ, ಏನು ಬೇಕು ಅದಕ್ಕೆ?
ಮೆಂತ್ಯ ಸೊಪ್ಪು ಕೊಡ್ತೀರಾ?
ಹ್ಞೂ ಒಂದು ದೊಡ್ಡ ಬೌಲಷ್ಟು ತೊಗೊಂಡಿದ್ದಾರೆ.
ಇದೊಂದು ದೊಡ್ಡ ಬೌಲಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀವಿ.
ಹ್ಞೂ
ಮೆಂತ್ಯ ಸೊಪ್ಪು ನೋಡೋಕ್ಕೆ ನಾವು ಕಟ್ಟು ಮಾಡಿದಾಗ ಭಾಳ ಅನಿಸುತ್ತೆ, ಬಟ್ ಬೆಂದ್ಮೇಲೆ ಏನು ಅನಿಸುತ್ತೆ ಅಂದರೆ ಕಡಿಮೆ ಆಗಿಬಿಡುತ್ತೆ, ಅದು ತುಂಬ ಕಡಿಮೆ ಆಗುತ್ತೆ.
ಹ್ಞೂ ತುಂಬ ಕಮ್ಮಿ ಆಗಿಬಿಡತ್ತೆ.
ಅದಕ್ಕೆ ನಾನು ಇಲ್ಲಿ ಒಂದು ದೊಡ್ಡ ಕಟ್ಟು ತಗೊಂಡಿದ್ದೀನಿ.
ಹ್ಞೂ
ಸಣ್ಣ ಕಟ್ಟು ತಗೊಂಡು ನಮ್ಮ ಸೈಡೆಲ್ಲ ಸಣ್ಣ ಕಟ್ಟು ಬರುತ್ತೆ, ಆ ಥರ ಇದ್ರೆ ನಾವು ನಾಲ್ಕು ಕಟ್ಟು ತೊಗೋಬೇಕು.
ಹ್ಞೂ ಹ್ಞೂ ಓಕೆ ಓಕೆ.
ಒಂದು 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 ಬೌಲ್ ಗೋಧಿ ಹಿಟ್ಟು ಕಲಸಿದ್ರೆ ನಾವೊಂದು ನಾಲ್ಕು ಕಟ್ಟು ತಗೋಬೇಕು.
ಹಾಂ,
ಬೆಂಗಳೂರಿಂದ ಇದು ಕಟ್ಟಾದರೆ ಒಂದೇ ಸಾಕು, ಒಂದು ಕಟ್ಟೆ ಸಾಕು.
ಒಂದೇ ಸಾಕಲ್ವಾ? ಹ್ಞೂ
ಇವಾಗ ಇದು ಸ್ವಲ್ಪ ಖಾರ ಪುಡಿ ಕೊಡ್ತೀರಾ?
ಹ್ಞೂ
ಒಂದು ಟೇಬಲ್ ಸ್ಪೂನ್ ಅಷ್ಟು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಬೇಕು.
ಹಾಂ. ಹ್ಞೂ
ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ.
ಹ್ಞೂ
ಮತ್ತು ಟೊಮೆಟೊ ಕೊಡಿ.
ಟೊಮೊಟೊ ಚಿಕ್ಕದಾಗಿ ಹೆಚ್ಕೊಂಡಿದ್ದೀರಾ.
ಹಾಂ ಹಾಂ
ಓಕೆ.
ಜೀರಿಗೆ ಕೊಡಿ.
ಹ್ಞೂ
ಫಸ್ಟ್ ಜೀರಿಗೆ ಹಾಕ್ಬಿಟ್ಟು ಆಮೇಲೆ ಟೊಮೊಟೊ ಹಾಕ್ತೀನಿ.
ಹ್ಞೂ
ಇದು ಅಷ್ಟೇ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕಿದರೆ ಪರಿಮಳ ಇರುತ್ತೆ ಒಂದು, ಮತ್ತು ಇದನ್ನು ಕೂಡ ಜೀರ್ಣಶಕ್ತಿಗೆ ಒಳ್ಳೆಯದು.
ಹಾಂ, ಒಳ್ಳೆಯದು ಅಲ್ವಾ?
ಹಾಂ ಹಾಂ ಡೈಜೆಷನಿಗೆ ಒಳ್ಳೆಯದು.
ಡೈಜೆಷನಿಗೆ ಒಳ್ಳೆಯದು. ಹ್ಞೂ ಹ್ಞೂ ಹ್ಞೂ
ಇವಾಗ ಜೀರಿಗೆ ಹಾಕಿದ ನಂತರ ನಾನು ಟೊಮೊಟೊ ಹಾಕ್ತಾ ಇದ್ದೀನಿ. ಇದು ಒಂದು ಟೊಮೊಟೊ ಇದೆ.
ಹ್ಞೂ
ಇವಾಗ ಇದನ್ನೆಲ್ಲ ಹಾಕ್ಬಿಟ್ಟು ಕೈ ಆಡ್ತಾ ಇರಬೇಕು ಈಗ.
ಓಕೆ, ಚೆನ್ನಾಗಿ ಕಲಿಸ್ತಾ ಇರಬೇಕು.
ಹಾಂ ಹಾಂ ಚೆನ್ನಾಗಿ ಕೈ ಆಡ್ತಾ ಇರಬೇಕು.
ಓಕೆ.
ಸ್ವಲ್ಪ ಅದೆಲ್ಲ ನೋಡಿ ಕರ ಎಷ್ಟು ತಗೊಂಡು ಹಾಕಿದ್ವಿ, ಹಿಟ್ಟು ತುಂಬ ಇತ್ತು, ಸೊ ಕರಗ್ಬಿಟ್ಟು ಸಣ್ಣದಾಗಿದೆ.
ಹೌದು. ಹ್ಞೂ ಈಗ ಒಂದು ಚಿಕ್ಕದೊಂದು ಕಪ್ ಥರ ಆಗೋಗಿದೆ.
ಹಾಂ ಆಗೋಗಿದೆ.
ಹ್ಞೂ ಹ್ಞೂ
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಕೊಡ್ತೀರಾ?
ಒಂದು ನಿಮಿಷ, ಒಂದು ಸ್ಪೂನ್ ಕೊಟ್ಬಿಡಿ.
ಉಪ್ಪನ್ನ ಕೈಯಿಂದನೇ ಹಾಕ್ತೀನಿ ಬಿಡಿ, ಯಾಕಂದರೆ ಎಲ್ಲರೂ ಏನು ಹೇಳ್ತಾರೆ, ನಿಮ್ಮ ಕೈ ರುಚಿ ಭಾಳ ಚೆನ್ನಾಗಿದೆ ಅಂತಾರೆ.
ಓಕೆ. ಹ್ಞೂ.
ಯಾರು ಅಯ್ಯೋ ನಿಮ್ಮ ಚಮಚದ ರುಚಿ ಭಾಳ ಚೆನ್ನಾಗಿದೆ ಅಂತ ಹೇಳಲ್ಲ.
ಓಕೆ. ಕರೆಕ್ಟ್.
ಸೊ ಅದಕ್ಕೆ ಯಾವಾಗಲೂ ಕೈಯಿಂದ ಅಡುಗೆ ಮಾಡಿದ್ರೇ ಚೆನ್ನಾಗಿ.
ಚೆನ್ನಾಗಿರೋದು.
ಅಂಬಿಕಾ ಅವರೇ, ಇದು ನೋಡಿ ಕೈ ಆಡ್ತಾ ಇದ್ದೀನಿ ನಿಮಗೆ.
ಹಾಂ ಹಾಂ.
ಇದು ಒಂದು ಸ್ವಲ್ಪ ಒಂದು ಐದು ನಿಮಿಷ ಬೇಯಲಿ.
ಓಕೆ.
ನನಗೊಂದು ಮುಚ್ಚಳ ಕೊಡ್ತೀರಾ ಇದಕ್ಕೆ?
ಒಂದು ಮುಚ್ಚಳ ಕೊಡಲಾ? ಹಾಂ.
ಹಾಂ ಸರಿ ಕೊಡಿ.
ಓಕೆ, ಸಾಕು.
ಒಂದು ಎರಡು ನಿಮಿಷ ಸಾಕಿದು. ಎರಡು ನಿಮಿಷ ಆದಮೇಲೆ ನಾನು ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ತೀನಿ.
ಹಾಂ ಹಾಂ, ಇದ್ರ ಮೇಲೆ ಇಟ್ಕೋತೀರಾ ಸ್ಪ್ಯಾಚುಲ?
ನೀರು ಹಾಕ್ಬಿಟ್ಟು ಇದು ಮಾಡ್ತೀನಿ. ಹಾಂ ಸ್ವಲ್ಪ ಇಟ್ಕೊಳ್ತೀನಿ.
ಹಾಂ, ಎರಡು ನಿಮಿಷದಲ್ಲಿ ಅದು.
ಒಂದು ಎರಡು ನಿಮಿಷದಲ್ಲಿ ಸ್ವಲ್ಪ ಅದು ಬೇಯ್ ಬೆಂದಂಗಾಗುತ್ತೆ ಸೊಪ್ಪು.
ಹಾಂ,
ನಂತರ ಇದಕ್ಕೆ ಒಂದು ಸಣ್ಣ ಗ್ಲಾಸಿಂದ ನೀರು ಹಾಕಬೇಕು.
ಓಕೆ,
ನೀರು ಹಾಕಿ ಬೆಂದು ಬೇಯೋಕ್ಕೆ ಬಿಟ್ಬಿಡ್ಬೇಕು ಅದನ್ನು ಒಂದು ಐದು ನಿಮಿಷ.
ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು.
ಹಾಂ ಸರಿ ಸರಿ.
ಓಕೆ, ಈಗ ಇದೂ ಆಗಿದೆ ಅನಿಸುತ್ತಲ್ವ?
ಚಪಾತಿ ಹಿಟ್ಟು ಕಲಸಿದ್ದಿದೆ, ಅದನ್ನು ನಾವು ಬಟ್ಲು ಮಾಡಬೇಕು.
ಹ್ಞೂ. ಓಕೆ.
ಬಟ್ಲು ಮಾಡೋದು ಹೇಳ್ಕೊಡ್ಲಾ ನಿಮ್ಗೆ ಹೆಂಗೆ ಅಂತ?
ಹಾಂ, ಇದು ಒಗ್ಗರಣೆ ಹಾಕ್ಕೊಳ್ದಲ್ಲೇ ನಾವು ಮಾಡ್ಕೋಬೋದಾ?
ಇದು ಹೀಗೆ ಹಾಂ ಮಾಡ್ಕೋಬೋದು.
ಹಾಂ.
ಫಸ್ಟ್ ನಾವು ಕಲಿಸ್ಕೊಂಡ್ಬಿಟ್ಟು ಬಟ್ಲು ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಈಸಿ ಆಗುತ್ತೆ ನೆಕ್ಸ್ಟ್.
ಹ್ಞೂ. ಹೌದಾ?
ಹಾಂ ಹಾಂ.
ಸರಿ ಸರಿ.
ಈ ಬೆಳಗ್ಗೆ ಎದ್ದ ತಕ್ಷಣ ಹಿಟ್ಟು ಕಲಸಿಟ್ಬಿಟ್ರೆ ಆಮೇಲೆ ಅದೆಲ್ಲ ಹೆಚ್ಕೊಂಡು ನಾವು ಒಗ್ಗರಣೆ ಹಾಕೋ ತನಕ ಇದಾಗುತ್ತೆ.
ಹಾಂ,
ಇದು ಸ್ವಲ್ಪ ಹಾಂ
ಆಗೋಗ್ಬಿಡುತ್ತಾ?
ಈ ಥರ ಸಣ್ಣ ಉಂಡೆ ಮಾಡಬೇಕು. ಈ ಥರ ಉಂಡೆ ಮಾಡಿಬಿಟ್ಟು ಇದನ್ನು ಬಟ್ಲ ಶೇಪ್, ಬೌಲ್ ಶೇಪಲ್ಲಿ ಈಗ ಮಾಡ್ತಾ ಬರಬೇಕು.
ಹ್ಞೂ ಹ್ಞೂ. ಓಕೆ.
ಈ ಥರ ಈ ಥರ ಬುಟ್ಟಿ ಥರ ಈ ಥರ ಬುಟ್ಟಿ ಆಗುತ್ತೆ.
ಹಾಂ ಹಾಂ ಹಾಂ.
ಹಿಂಗೆ ನಾವು ಕರೆಕ್ಟ್ ತಳ್ಳಗೆ ಮಾಡ್ಕೋಬೇಕು. ಹಿಂಗೆ ದಪ್ಪ ಆದರೆ ಸ್ವಲ್ಪ ಬೇಯಕ್ಕೆ ಭಾಳ ಟೈಮ್ ಹಿಡಿತೈತಲ್ಲ, ಸೊ ಅದಕ್ಕೆ ನಾವು ತಳ್ಳಗೆ ಮಾಡ್ಕೋಬೇಕು ಬುಟ್ಟಿನ.
ಹ್ಞೂ, ತೆಳ್ಳಗೆ ಮಾಡ್ಕೋಬೇಕಾ?
ಹಾಂ
Very nice. ಎಷ್ಟು ಒಳ್ಳೆ ಒಳ್ಳೆ ಸಾಂಪ್ರದಾಯಿಕ ಅಡುಗೆಗಳಿದೆ ಅಲ್ವಾ ನಮ್ಮ ಕಡೆ.
ಹಾಂ ಈ ಥರ ಬುಟ್ಟಿ ಆಗುತ್ತೆ ನೋಡಿ. ಈ ಥರ ಈ ಥರ ಬುಟ್ಟಿ ಮ ಬುಟ್ಟಿ ಥರ ಮಾಡ್ಕೊಂಡ್ಬಿಟ್ಟು ನಾವು ಒಂದಷ್ಟು ಒಂದು ಪ್ಲೇಟ್ ಕೊಡ್ತೀರಾ?
ಹ್ಞೂ. ಹಾಂ, ಅದನ್ನೇ ನಮ್ಮ ಹಿಂದಿನ ಕಾಲದಲ್ಲಿ ಎಷ್ಟು ಸಾಂಪ್ರದಾಯಿಕ ಒಳ್ಳೆ ಒಳ್ಳೆ ಅಡುಗೆಗಳಿರ್ತಾಯಿದೆ.
ಹಾಂ, ಅಡುಗೆಗಳು ಇದ್ದಾವೆ.
ಹ್ಞೂ.
ಈಗೆಲ್ಲ ಫಾಸ್ಟ್ ಫುಡ್ ಇದು ಮಾಡ್ತಾರಲ್ಲ, ಹಾಂ ಅದನ್ನು ನಾವು ಹಿಂಗೂ ಇಡ್ಬೋದು.
ಇದನ್ನ ಹಿಂಗೆ ಉಲ್ಟಾ ಇಟ್ಕೊಳ್ತಾ ಹೋಗ್ಬೇಕಾ? ಹಾಂ
ಸ್ವಲ್ಪ ಹಿಟ್ಟು ಇದಾಗುತ್ತಲ್ಲ, ಹಿಂಗೆ ಉಲ್ಟಾ ಇಡ್ಬೇಕು ಇದನ್ನು.
ಹಾಂ
ಇದಕ್ಕೊಂದು ಅರ್ಧ ಗ್ಲಾಸ್ ನೀರು ಕೊಡ್ತೀರಾ?
ಹಾಂ. ಈ ಕಪ್ಪಲ್ಲೇ ಹಾಕ್ಕೊಟ್ಬಿಡ್ಲಾ?
ಹಾಂ ಕೊಟ್ಬಿಡಿ. ಹಾಂ, ಆ ಬೌಲಲ್ಲಿ ಕೊಡಿ.
ಹ್ಞೂ.
ಇದು ಯಾಕೆ ನೀರು ಹಾಕ್ತಿದ್ದೀನಿ ಅಂದರೆ, ಈ ಗೋಧಿ ಹಿಟ್ಟಿಂದು ಬುಟ್ ಬುಟ್ಟಿ ಟೈಪ್ ಬಟ್ಲು ಇರುತ್ತಲ್ಲ, ಅದು ಇದ್ರೊಳಗೆ ಬೇಯಿಸ್ಬೇಕು.
ಹಾಂ ಹಾಂ. ಓಕೆ,
ಇದನ್ನು ಚೂರು ಕೊಡಿ. ಒಂದರಿಂದ ಒಂದು ಈ ಬೌಲಿಂದ ಒಂದರಿಂದ ಒಂದೂವರೆ ಗ್ಲಾಸ್ ನೀರು ಸಾಕಾಗುತ್ತೆ.
ಸಾಕಾ?
ಹಾಂ ಸಾಕು. ಇವಾಗ ನಾವು ಸ್ವಲ್ಪ ಉಪ್ಪು ಗಿಪ್ಪು ನೋಡ್ಕೊಂಬಿಡ್ಬೇಕು.
ಹ್ಞೂ,
ಉಪ್ಪು ಖಾರ ಏನಾರ ಕಡಿಮೆ ಇತ್ತಪ್ಪ ಅಂದರೆ ಮತ್ತೆ ಇದಕ್ಕೆ ಹಾಕೋಬೋದು.
ಹಾಕೋಬೋದು. ಓಕೆ.
ಸೊ ತಟ್ಟೆ ಮುಚ್ತೀನಿ. ಇದು ಒಂದು ನಾಲ್ಕು ನಿಮಿಷ ಇದಾಗಲಿ.
ಹ್ಞೂ. ಹಾಗೆ ಅಮ್ಮ, ನಿಮ್ಮ ಹವ್ಯಾಸಗಳೇನು?
ಹವ್ಯಾಸಗಳು ಇದೆ ಭಾಳ.
ಹ್ಞೂ
ಸಂಘಗಳು ಇದ್ದಾವೆ, ಅಲ್ಲಿ ಹೋಗ್ತಾ ಇರ್ತೀನಿ.
ಹ್ಞೂ
ಮತ್ತು ಡಾನ್ಸ್ ಭರತನಾಟ್ಯ ಇಷ್ಟ ಇದೆ.
ಹ್ಞೂ.
ಆದರೆ ನಾನು ಇನ್ನೂವರೆಗೂ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಅಂದರೆ ನಮ್ಮ ಹಳ್ಳಿನಲ್ಲಿ ಸ್ವಲ್ಪ ಆ ಥರ ಸಂಪ್ರದಾಯ ಇಲ್ಲಲ್ಲ.
ಕೊಟ್ಟಿಲ್ಲ. ಹಾಂ.
ಸೊ ಸಣ್ಣವಳಿದ್ದಾಗಿಂದ ನಾನು ಒಂದು ಟ್ವೆಂಟಿ ಟೂ ಇಯರ್ಸ್ ತನಕ ಭರತನಾಟ್ಯ ಮಾಡಿದ್ದೀನಿ.
ಹ್ಞೂ.
ಬಟ್ ನಮ್ಮ ಹಳ್ಳಿನಲ್ಲಿ ಏನಂದ್ರೆ ಸ್ವಲ್ಪ ನಮ್ದು ಹಿಂಗೆ ಮನೆತನ ದೊಡ್ಡದು ಅಂತೇಳಿ ನಮ್ಮನ್ನೆಲ್ಲೂ ಸ್ವಲ್ಪ ಆಚೆ ಕಳಿಸಲ್ಲ.
ಕಳಿಸಲ್ಲ.
ಹಾಂ, ಅದಕ್ಕೆ ಅಲ್ಲೆಲ್ಲೂ ಕೊಟ್ಟಿಲ್ಲ ಪ್ರೋಗ್ರಾಮ್ ಎಲ್ಲ.
ಓಕೆ. ಹ್ಞೂ. ಬಟ್ ಅಷ್ಟು ಆ ಥರ ಸೈಡಿಂದ ನೀವೆಲ್ಲ ಬಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಅಡುಗೆ ಮಾಡಿ, ಹೌಸ್ ವೈಫ್ಸು ಸಹ ಎಲ್ಲರೂ ಬಂದು ಹೊರಗೆ ಬಂದು ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಹಾಂ ಹಾಂ ಮಾಡ್ತಾರೆ. ಹಾಂ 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 ತಮಗೂ ಕೂಡ ತಮಗೂ ಒಂದು ಈ ಅಪರ್ಚುನಿಟಿ ಕೊಟ್ಟಿದ್ದೀರಾ BASAVA TV ಅಂತಂದರೆ.
ಹ್ಞೂ
ನಾನು ಆ್ಯಕ್ಚುಲಿ BASAVA TV ಅಂದರೆ ಹೆಂಗಿರುತ್ತೋ ಏನಿರುತ್ತೋ ಅಂದ್ಕೊಂಡಿದ್ದೆ.
ಹ್ಞೂ
ಫಸ್ಟು ನಾನು ನಿನ್ನೆ ಬಂದಿದ್ದು ಟ್ರೈನಿಗೆ.
ಹ್ಞೂ
ಬಂದ ತಕ್ಷಣ ಒಂದು ಇದರ ಓನರಾದ ಅಮ್ಮ ಯಶೋದಮ್ಮ ಅವರು ಭಾಳ ಚೆನ್ನಾಗಿ ನಮಗೆ welcome ಮಾಡ್ಕೊಂಡ್ರು.
ಹ್ಞೂ
ಅವರು ಅವ್ರು ಕರೆದ್ಬಿಟ್ಟು ಅವ್ರ ಮಕ್ಕಳು ಹೇಗೆ ಬಂದ ತಕ್ಷಣ ಊಟ ಕೊಡ್ತಾರೋ ನೀರು ಕೊಡ್ತಾರೋ ಕುಡಿಲಿಕ್ಕೆ, ಆ ಥರ ಎಲ್ಲ ನನಗೆ ಅಮ್ಮ ಬೇರೆ ಬಂದಿದ್ದೀನಿ, ನಾನು ಬೆಂಗಳೂರಿಗೆ ಬಂದಿದ್ದೀನಿ ಅಂತ ಅನಿಸ್ಲೇ ಇಲ್ಲ.
ಹ್ಞೂ
ಓ, ನಮ್ಮ ಮನೇಲೇ ನಾನಿದ್ದೀನಿ, ನಮ್ಮ ತವ್ರ ಮನೇಲೇ ನಾನಿದ್ದೀನಿ ಅನ್ನಿಸ್ತು.
ಹ್ಞೂ ಹ್ಞೂ
ಸೊ ಅದೊಂದು ಭಾಳ ಖುಷಿ ಆಯಿತು. ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು.
Thank you ಮಾ. ಹಾಗೆ ಮತ್ತೆ ಸಂಗೀತ ವಚನ ಎಲ್ಲ ಕಲ್ತಿದ್ದೀರಾ?
ಸಂಗೀತ ಹೇಳ್ತೀನಿ, ಬಟ್ ನಾನು ಸಿಂಗರ್ ಅಂತೂ ಅಲ್ಲ.
ಹ್ಞೂ
ಬಟ್ ನಮ್ಮ ಅಕ್ಕಿಯಲ್ಲೂರು ಅಂತಂದರೆ ಏನಂದರೆ ವಾರಕ್ಕೊಂದು ಫಂಕ್ಷನ್ ಇದ್ದೇ ಇರ್ತವೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಹೆಣ್ಮಕ್ಳಿಗೆ ಸೀರೆಗಳು ಇರ್ತವೆ, ಬೀರು ತುಂಬ ಇಟ್ಟಿರ್ತಾರೆ.
ಹ್ಞೂ ಹ್ಞೂ
ಬಟ್ ಆ ಸೀರೆ ಖರ್ಚಾಗಬೇಕು ಅಂದ್ರೆ ಆಲೂರಿಗೆ ಬರಬೇಕು, ಅಕ್ಕಿ ಆಲೂರಿಗೆ.
ಓಕೆ.
ಯಾಕಂದ್ರೆ ಅಷ್ಟು ಫಂಕ್ಷನ್ಸ್ ನಡೀತಾ ಇರ್ತದೆ ಅಲ್ಲಿ.
ಹ್ಞೂ
ಸಾಂಸ್ಕೃತಿಕ ನಗರಿ ಅಂತಾರೆ, ಹಾಗಾಗಿ ರಕ್ತದಾನಿಗಳ ತವರೂರು ಅಂತೇಳಿ ಒಂದು ಎಂಟುನೂರು ಜನ ನಮ್ಮಲ್ಲಿ ಬ್ಲಡ್ ಡೊನೇಟ್ ಮಾಡಿದ್ದಾರೆ.
ಹಾಂ ಹ್ಞೂ ವೆರಿ ನೈಸ್ ಅಮ್ಮ. ಈ ಥರನಾ?
ಹಾಂ, ಈ ಥರ ಬಟ್ಲು ಮಾಡಬೇಕು ನೋಡಿ.
ಹ್ಞೂ
ಈ ಥರ ಬಟ್ಲು ತಳ್ಳಗೆ ಮಾಡಬಾರ್ದು, ಸ್ವಲ್ಪ ದಪ್ಪ ಇರಲಿ.
ಒಂದು ದೀಪದ ಸ್ವಲ್ಪ. ಹಾಂ
ಹಾಂ, ಬುಟ್ಟಿ ಥರ, ಬುಟ್ಟಿ ಇರುತ್ತಲ್ಲ ಈ ಥರ ಈ ಥರ ಮಾಡಿರ್ತೀವಲ್ಲ, ಇದನ್ನು ಈ ಥರ ಮಾಡಿಟ್ಕೋಬೇಕು.
ಹ್ಞೂ ಹ್ಞೂ
ಹೀಗೆ ಮಾಡಿಟ್ಕೊಂಡ್ಬಿಟ್ಟು ಇವಾಗ ನಾವು ಇದು ಮಾಡ್ತಾ ಇದ್ವಲ್ಲ, ಇದು ಐದು ನಿಮಿಷ ಆಗಿತ್ತು ನಾವಿಟ್ಟು ಬೆಂದಿದೆ, ಇದು ಸೊಪ್ಪೆಲ್ಲ ಬಂದಿದೆ.
ಓಕೆ. ಹ್ಞೂ ಹಾಂ ಹಾಂ ಹಾಂ
ಒಂದು ಅರ್ಧ ಭಾಗ ಬೆಂದರೆ ಸಾಕು ಇದು.
ಹ್ಞೂ
ಈ ಬಟ್ಲು ಮಾಡಿರ್ತೀವಲ್ಲ, ಇದನ್ನೆಲ್ಲ ಇದ್ರ ಮೇಲೆ ಇಟ್ಕೊತ ಹೋಗ್ಬೇಕು.
ಹಾಂ
ಈ ಈ ಥರ ಇಲ್ಲಿದೆಯಲ್ಲ
ಓಕೆ.
ಸಣ್ಣ ಉರಿನಲ್ಲಿ ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಬೇಕು.
ಹಾಂ ಹ್ಞೂ
ಮಧ್ಯೆ ಸ್ವಲ್ಪ ಕೈ ಆಡಬೇಕು, ಒಂದು ಏಳು ನಿಮಿಷ ಬಿಟ್ಟು ಮತ್ತೆ ಕೈ ಆಡಬೇಕು ಇದನ್ನ.
ಹ್ಞೂ
ಸಾಕಾಗುತ್ತೆ ಅಷ್ಟು, ಜಾಸ್ತಿ ಆಗುತ್ತೆ.
ಹ್ಞೂ ಅಷ್ಟು ಸಾಕಲ್ವಾ?
ಹಾಂ, ಈ ಥರ ಈ ಥರ ಮಾಡಿಬಿಟ್ಟು
ಹ್ಞೂ ಹ್ಞೂ
ಸಣ್ಣ ಉರಿ ಮಾಡಬೇಕು.
ಹ್ಞೂ
ಇನ್ನೊಂದು ಅರ್ಧ ಗ್ಲಾಸ್ ನೀರು ಕೊಡ್ತೀರಾ? ಒಂದು ಅರ್ಧ ಗ್ಲಾಸ್ ನೀರನ್ನ ಮೇಲೆ ಹಿಂಗೆ ಹಾಕಬೇಕು.
ಹ್ಞೂ ಹ್ಞೂ
ನೋಡಿ ಇವಾಗ ಎಷ್ಟು ಕಲರ್ಫುಲ್ ಅನಿಸುತ್ತೆ, ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ.
ಹೌದು.
ಹಾಂ, ಆವಾಗ ಇದನ್ನು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಬೇಕು ಇದನ್ನು.
ಹ್ಞೂ ಓಕೆ.
ಹತ್ತು ನಿಮಿಷ ಬೇಯಿಸೋಕೆ ಈ ಥರ.
ಹ್ಞೂ ಅದು ಇವಾಗ ಟೆನ್ ಮಿನಿಟ್ಸ್ ಆಗುತ್ತಲ್ವ ಬೈಲಿಕ್ಕೆ?
ಹಾಂ, ಆಗುತ್ತೆ.
ಅಷ್ಟರಲ್ಲಿ ನಮ್ಮ ವೀಕ್ಷಕರಿಗೆ ಯಾವುದಾದ್ರೂ ವಚನ ಆಗಲಿ, ಹಾಡಾಗಲಿ.
ಹಾಂ, ಒಂದು ಹಾಡಿದೆ, ನಾನು ಹೇಳ್ತೀನಿ, ಬಟ್ ಅದು ನೋಡ್ಕೊಂಡು ಹೇಳ್ಬೋದಾ ಅಂತ, ಯಾಕಂದ್ರೆ ನನಗೆ ಸಿಂಗಲಾಗಿ ಹೇಳಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹಾಂ ಓಕೆ.
ಸೊ ನಾನು ನೋಡ್ಕೊಂಡು ಹೇಳ್ತೀನಿ ಅದನ್ನು. ಒಂದು BASAVANNA ದ ಇದೆ ಹಾಡು.
ಹ್ಞೂ ಮ್ಯಾಮ್, ಈಗ ಅದು ಬೇಯ್ತಾ ಇದೆ ಅಲ್ವಾ?
ಹಾಂ ಹಾಂ ಬೇಯ್ತಾ ಇದೆ.
ಚೆನ್ನಾಗಿ ಬೇಯಲಿ. ಇನ್ನು ಒಂದು ಐದು ನಿಮಿಷ ಬೇಯಬೇಕಾ?
ಹಾಂ, ಒಂದು ಒಂದು ಹತ್ತು ನಿಮಿಷ ಬೇಯಬೇಕು ಅದು.
ಹತ್ತು ನಿಮಿಷ ಬೇಯಬೇಕು.
ಬೇಯಬೇಕು ಬೇಯಬೇಕು.
ಓಕೆ. ನಮ್ಮ ವೀಕ್ಷಕರಿಗೊಂದು ವಚನನೋ ಹಾಡು ಏನಾದರೂ ಹೇಳ್ತೀರಮ್ಮ?
ಹಾಂ, ಒಂದು ಹಾಡು ಹೇಳ್ತೀನಿ.
ಹಾಂ
ಇದು ನನಗೆ ನನ್ನ ಫ್ರೆಂಡ್ಸ್ ಹೇಳ್ಕೊಟ್ಟಿದ್ದು, ಅದನ್ನು ಹೇಳ್ತೀನಿ.
ಓಕೆ. ಹ್ಞೂ
ಸ್ವಲ್ಪ ನೋಡ್ಕೊಂಡು ಹೇಳ್ತೀನಿ, ಯಾಕಂದರೆ ನನಗೆ ಹೇಳಕ್ಕೆ ಬರಲ್ಲ, ಅಂದರೆ ಬರುತ್ತೆ ಬಟ್ ಭಯ ಅದಕ್ಕೆ.
ಪರವಾಗಿಲ್ಲ ಪರವಾಗಿಲ್ಲ.
ಹಾಂ ಸರಿ.
ಹಾಂ.
ನಿನಗೆ ನಂದಿನಿ ಬಾರೋ ಶ್ರೀ ಬಸವೇಶ, ನಿನಗೆ ನಂದಿನಿ ಬಾರೋ, ನಿನಗೆ ನಂದಿನಿ ಬಾರೋ, ನಿನಗೆ ನಾಡೆಲ್ಲ ಗೈರೋ, ನಿನಗೆ ನಂದಿನಿ ಬಾರೋ, ನಿನಗೆ ನಾಡೆಲ್ಲ ಗೈರೋ, ನಿನಗೆ ನಂದಿನಿ ಬಾರೋ ಶ್ರೀ ಬಸವೇಶ, ನಿನಗೆ ನಂದಿನಿ ಬಾರೋ. ಸತ್ಯ ಸತ್ಯ ಶರಣರ ಸಂಗ ನಾರೆಲಿ ಹೆಂಗ, ಸತ್ಯ ಸತ್ಯ ಶರಣರ ಸಂಗ, ಸತ್ಯ ಸತ್ಯ ಶರಣರ ಸಂಗ, ಅದಕ್ಕೂ ನಾನಾದೆನು ಮಂಗ. ಸತ್ಯ ಸತ್ಯ ಶರಣರ ಸಂಗ, ಅದಕ್ಕೂ ನಾನಾದೆನು ಮಂಗ, ಅದಕ್ಕೂ ನಾನಾದೆನು ಮಂಗ, ಸಿಕ್ಕಿತು ಗುರುವಿನಿಂದ ಸಂಗ, ನಿನಗೆ ನಂದಿನಿ ಬಾರೋ ಶ್ರೀ ಬಸವೇಶ, ನಿನಗೆ ನಂದಿನಿ ಬಾರೋ. ಹೆಣ್ಣು ಹೊನ್ನು ಮಣ್ಣು ಸುಳ್ಳು ಬಾಳ್ಯಾವ ಸುಳ್ಳು, ಹೆಣ್ಣು ಮಣ್ಣು ಹೊನ್ನು ಸುಳ್ಳು, ಹೊನ್ನು ಹೆಣ್ಣು ಮಣ್ಣು ಸುಳ್ಳು, ಅದಕ್ಕೂ ನಾನಾದೆನು ಮರಳು. ಹೊನ್ನು ಮಣ್ಣು ಹೆಣ್ಣು ಸುಳ್ಳು, ಅದಕ್ಕೂ ನಾನಾದೆನು ಮರಳು, ಅದಕ್ಕೂ ನಾನಾದರೂ ಮರಳು, ಸಿಕ್ಕಿತು ಗುರುವಿನಿಂದ ನೆರಳು, ನಿನಗೆ ನಂದಿನಿ ಬಾರೋ ಶ್ರೀ ಬಸವೇಶ, ನಿನಗೆ ನಂದಿನಿ ಬಾರೋ. ಧನ್ಯವಾದಗಳು.
ವೆರಿ ನೈಸ್ ಅಮ್ಮ, ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಮೀನಿಂಗ್ಫುಲ್ ಆಗಿತ್ತು, ತುಂಬ ಮೀನಿಂಗ್ಫುಲ್ಲಾಗಿ.
ಹಾಂ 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 ಅಂದರೆ ಇನ್ನೂ ಸ್ವಲ್ಪ ಎರಡು ಮೂರು ಇನ್ನೂ ಸ್ಟಾನ್ಸ ಇದೆ, ಬಟ್ ಟೈಮ್ ಆಗುತ್ತೆ ಅಂತ ಹೇಳಿಲ್ಲ.
It's okay.
ಒಂದು ಎರಡು ಪದ್ಯ, ಎರಡು ಪ್ಯಾರ ಅಷ್ಟೇ ಹೇಳಿದ್ದು ನಾನು.
ಹೌದಾ, ತುಂಬಾ ಚೆನ್ನಾಗಿದೆ, ಮೀನಿಂಗ್ಫುಲ್ ಆಗಿದೆ ಆ್ಯಕ್ಚುಲಿ.
ಹಾಂ ಹಾಂ ಹಾಂ
ಆಗಿನ ಕಾಲದಲ್ಲಿ BASAVANNAನವರ ವಚನ ಕೇಳಬೇಕು ಅಂದರೆ ಇವಾಗ್ಲೂ ಮೈಯೆಲ್ಲ ಜುಮ್ ಅನ್ನಂತೆ.
ಹೌದು ಹೌದು, ಜುಮ್ ಅನ್ನುತ್ತೆ. ಅದು ಹಾಡು ಕೇಳಿದ ತಕ್ಷಣ ಮೈಯೆಲ್ಲ ರೋಮಾಂಚನ ಆಗುತ್ತೆ BASAVANNAವ್ರ ಹಾಡು ಕೇಳಿದ ತಕ್ಷಣ.
ಹೌದು ಹೌದು. ಈಗ ಅದು ಬೆಂದಿದೆಯಾ?
ಇವಾಗ ಇದು ನೋಡೋಣ. ಹಾಂ,
ಹ್ಞೂ
ಈಗ ಒಂದು ಒಂದು ಸ್ಪೂನ್ ಕೊಡ್ತೀರಾ?
ಹ್ಞೂ
ಒಂದು ಟೀ ಸ್ಪೂನ್ ಕೊಡಿ.
ಓಕೆ.
ಆ ಟೀ ಸ್ಪೂನಿಂದ ಹಿಂದ್ಗಡೆ ಇದನ್ನು ಚುಚ್ಚಬೇಕು ಇದಕ್ಕೆ.
ಹಾಂ ಹಾಂ
ಈಗ ನೋಡಿ, ಇದರೆಲ್ಲ ಹತ್ತಿಲ್ಲಲ್ಲ, ಈ ಕಡೆ ಈ ಕಡೆ ಹತ್ತಿಲ್ಲ ಅಂದರೆ ಇದು ಹತ್ತಿಲ್ಲ ಅಂತಂದರೆ ಇದು ಬೆಂದಿದೆ ಅಂತ ಅರ್ಥ. ಸೊ ಅದನ್ನು ಏನು ಮಾಡ್ಬೇಕು ನಾವು ಅಂದರೆ ಇದನ್ನ ಉಲ್ಟಾ ಮಾಡ್ಬೇಕು.
ಓಕೆ.
ಇವಾಗ
ಹ್ಞೂ
ಸ್ವಲ್ಪ ಕೈ ಆಡ್ಬೇಕು ಇದನ್ನ ಹಿಂಗೆ
ಓಕೆ.
ನೋಡಿ, ಈ ಥರ ಕೈ ಆಡಬೇಕು.
ಹ್ಞೂ
ಅದು ಅದ್ರದ್ದೇನು ಮೆಂತ್ಯ ಸೊಪ್ಪು ಇರುತ್ತಲ್ಲ, ಅದರದ್ದೆಲ್ಲ ಈ ಕಡೆ ಬರುತ್ತೆ.
ಹ್ಞೂ
ಅದು ಪಲ್ಯ ಟೈಪ್ ಆಗಿರುತ್ತಲ್ಲ, ಅದು ಒಗ್ಗರಣೆ ಟೈಪ್ ಆಗಿದೆ.
ಹ್ಞೂ
ಸೊ ಅದೆಲ್ಲ ಈ ಕಡೆ ಬರಬೇಕು.
ಹ್ಞೂ
ಇದಕ್ಕೆ ಒಂದು ಟೀ ಸ್ಪೂನ್ ತುಪ್ಪ ಕೊಡಿ.
ಹ್ಞೂ
ಒಂದು ಟೀ ಸ್ಪೂನ್ ತುಪ್ಪ ಲಾಸ್ಟಿಗೆ. ಏನು ಇನ್ನೊಂದು ಎರಡು ನಿಮಿಷ ಬಿಟ್ಟು ಆಫ್ ಮಾಡ್ತೀವಿ ಅಂದಾಗ ತುಪ್ಪ ಹಾಕಬೇಕು.
ಹ್ಞೂ ಎಲ್ಲ ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಅನ್ಸತ್ತಲ್ವಾ?
ಹಾಂ, ಇಷ್ಟ ಆಗುತ್ತೆ. ಇದರಲ್ಲಿ ತುಪ್ಪ ಇರೋದ್ರಿಂದ ನಿಮ್ಮ ಮಕ್ಕಳಿಗೆ ಇದನ್ನು ಕೊಡ್ರಿ.
ಹ್ಞೂ ಹಾಂ, ನಿಮ್ಮ ಮನೇಲೆಲ್ಲ ಫುಲ್ ಇಷ್ಟಪಟ್ಟು ತಿಂತಾರಾ?
ಹಾಂ, ತಿಂತಾರೆ ತಿಂತಾರೆ ತಿಂತಾರೆ.
ಓಕೆ. ಹ್ಞೂ
ಹಾಂ ಸರಿ, ಈಗ ಆಫ್ ಮಾಡಲ ಗ್ಯಾಸ್? ಇವಾಗ ಆಗಿದೆ.
ಹಾಂ. ಓಕೆ.
ಒಂದು ಸರ್ವಿಂಗ್ ಬೌಲ್ ಇದು ಪ್ಲೇಟ್ ಕೊಡ್ತೀರಾ?
ಹಾಂ.
ಆ್ಯಕ್ಚುಲಿ ನೀವು ಬಟ್ಲು ಕಟ್ಟುವಾಗ ನಾನು ಅಂದ್ಕೊಂಡೆ ಬಟ್ಲೊಳಗೆ ಫಿಲ್ ಮಾಡ್ತೀರಾ ಅಂತ.
ಹಾಂ, ಇಲ್ಲ ಇಲ್ಲ, ಫಿಲ್ ಮಾಡಲ್ಲ.
ಇದು ಟೋಟಲಿ ಡಿಫ್ರೆಂಟಾಗೇ ಮಾಡಿದ್ದೀರಾ ಫುಲ್.
ಹಾಂ, ಡಿಫ್ರೆಂಟೇ ಇದೆ ಇದು.
ಹಾಂ.
ನೋಡಿ, ಈ ಥರ ಬುಟ್ಟಿ ಥರ ಆಗಿದೆ.
ಹ್ಞೂ
ಸರ್ವಿಂಗ್ ಮಾಡೋಣ. ನೋಡೋಕ್ಕೆ ಕಲರ್ಫುಲ್ ಅನಿಸುತ್ತೆ, ಗ್ರೀನ್ ಗ್ರೀನ್ ಇದೆ.
ಹ್ಞೂ ಹ್ಞೂ
ಸ್ವಲ್ಪ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಕೊಡ್ತೀರಾ?
ಹಾಂ.
ತೆಂಗಿನ ತುರಿನ ಸ್ವಲ್ಪ ಮೇಲ್ಗಡೆ ಹಾಕೋಣ.
ಹ್ಞೂ
ಬೇಕಿದ್ದರೆ ಅದು ತೆಂಗಿನ ತುರಿನ ಇದರೊಳಗೂ ಹಾಕೊಂಡು ಕಲಿಸ್ಕೋಬೋದು.
ಹ್ಞೂ ಹ್ಞೂ ಬಟ್ ಇದು ಚೆನ್ನಾಗೇ ಡಿಸೈನ್ ಆಗಿ ಕಾಣುತ್ತೆ.
ಹಾಂ, ಚೆನ್ನಾಗಿ ಕಾಣಲಿ ಅಂತೇಳಿ.
ಹೌದು.
ಹಾಂ, ಸೊಪ್ಪು ಕೊಡಿ. ಕೊತ್ತಂಬರಿ ಸೊಪ್ಪು ಅಷ್ಟೇ, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನ ತುರಿನ ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕೈ ಆಡ್ಕೊಂಬಿಡಿ.
ಹ್ಞೂ ಓಕೆ.
ಹಾಂ, ಇದನ್ನು ಬೇಕಂದವರು ಹಾಂ ಕಲರ್ಫುಲ್ ಕಾಣ್ತಾ ಇದೆ ನೋಡಿ.
ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ?
ಅಂಬಿಕಾ ಅವರೇ, ಬಿಸಿ ಬಿಸಿಯಾದ ಮೆಂತ್ಯ ಸೊಪ್ಪಿನ ಖಾರ ಕಡುಬು ರೆಡಿಯಾಗಿದೆ.
ಹ್ಞೂ ರೆಡಿ ಇದೆ ಅಲ್ಲ?
ಸವಿದು ನೋಡಿ ಏನಂತ ಹೇಳಿ.
ಇದನ್ನು ಸ್ವೀಕರಿಸೋಕ್ಕಿಂತ ಮುಂಚೆ ಇದಕ್ಕೆ ವಿಭೂತಿ ಹಚ್ಕೊಂಬಿಡೋಣ.
ಹಾಂ, ಸರಿ ಸರಿ ಸರಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ.
ಹಾಂ ಹಾಂ, ನಮ್ಮ ಮನೆಯಲ್ಲಿ ನಾವು ಏನೇ ಫಂಕ್ಷನ್ ಮಾಡಿದ್ರು ಫಸ್ಟು ದೊಡ್ಡ ದೊಡ್ಡ ಫಂಕ್ಷನ್ಸಲ್ಲಿ ಅಡುಗೆ ಮಾಡಿದಾಗ ಅದು ಹೆಗಲೊರ್ಸೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ
ಅಂದರೆ ಅದೆಲ್ಲ ಮಾಡಿರ್ತೀವಲ್ಲ ಪಾತ್ರೆನೆಲ್ಲ ಕ್ಲೀನಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ಮೂರು ಬಟ್ಟೆ ವಿಭೂತಿ ಹಚ್ಚಿಬಿಟ್ಟು ನೆಕ್ಸ್ಟ್ ನೆಕ್ಸ್ಟ್ ಅದನ್ನು ಪ್ರಸಾದ ಅಂತ ಹೇಳಿ ಅದು ಇದು ಈಡಾಗುತ್ತೆ ಅಂತ ಎಲ್ಲ ಹುರುಸು ಬರಲಿ ಅಂತ ಏನೋ ಹೇಳ್ತಾರೆ, ಎಲ್ಲರಿಗೂ ಆಗುತ್ತೆ ಅಂತೇಳಿ.
ಹ್ಞೂ ನೆಕ್ಸ್ಟು ಅದು ಒಂಥರ ಪ್ರಸಾದ ಆಗತ್ತೆ. ಓಕೆ ಓಕೆ.
ಅಂಬಿಕಾ ಅವರೇ ತಗೊಳ್ಳಿ, ಬಿಸಿ ಬಿಸಿಯಾದ ಮೆಂತ್ಯ ಸೊಪ್ಪಿನ ಬಟ್ಲೆ ಗಡುಬು ರೆಡಿ ಇದೆ.
ಹ್ಞೂ ಬಿಸಿ ಬಿಸಿ. ಹ್ಞೂ ನೋಡಲಿಕ್ಕೂ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ಬಾಯಲ್ಲಿ ಆಲ್ರೆಡಿ ನೀರು ಬರ್ತಾ ಇದೆ, ಬಿಸಿ ಬಿಸಿ ಇದೆ. ತಿನ್ನಲಿಕ್ಕೂ ಸ್ವಲ್ಪ ಸ್ವಲ್ಪ ತಣ್ಣಗಾದರೆ ಚೆನ್ನಾಗಿರುತ್ತೆ, ಅಥವಾ ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿರುತ್ತೆ?
ಹಾಂ, ಇದು ಇಲ್ಲ, ಬಿಸಿ ತಿಂದರೆ ಚೆನ್ನ, ನಾವು ತಿಂತ ತಿಂತ ತಾನಾಗಿ ಆರೋಗ್ಬಿಡುತ್ತೆ.
ಹಾಂ, ಆರೋಗುತ್ತೆ ಅಲ್ವಾ?
ಹಾಂ ಹಾಂ ಹಾಂ,
ಓಕೆ. ಇದು ಒಂಥರ ನನಗೆ ನಮ್ಮ ಇಂಡಿಯಾದಲ್ಲೇ ಇದೆಲ್ಲ ಮೋಮೋಸು ಗಿಮೋಸು ಎಲ್ಲ ಫಸ್ಟೇ ಕಂಡುಹಿಡ್ದಿದ್ರು ಅನ್ಸತ್ತೆ.
ಹ್ಞೂ, ಇದೆ ಇದೆ ಆವಾಗಿನ ಕಾಲದ್ದೇ ಇದು.
ನಮ್ಮದೇ ಎಲ್ಲ ಕಾಪಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಒಂಥರದಲ್ಲಿ ಅಲ್ವಾ?
ಅದೇ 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 ಅವರೇ.
ಇದು ಹೀಗೆ ತಗೊಳ್ಳೋದಾ, ಕಟ್ ಮಾಡ್ಕೊಂಡು ತಿನ್ನೋದಾ?
ಬಿಸಿ ಬಿಸಿ ಇದೆ, ನೋಡ್ಕೊಂಡು ತಿನ್ನಿ. ಇಲ್ಲ, ಅದನ್ನು ಕಟ್ ಮಾಡ್ಕೊಂಡು ತಿನ್ನಿ. ಅದನ್ನು ಕಟ್ ಮಾಡಿಬಿಟ್ಟು ಪಲ್ಯ ಇರುತ್ತಲ್ಲ ಅದಕ್ಕೆ, ಅದು ಅದರದ್ದು ಅದನ್ನು ಸ್ವಲ್ಪ ಹಚ್ಕೊಂಡು ತಿನ್ನಿ.
ಓಕೆ,
ಕಟ್ ಮಾಡಿ.
ಹೀಗೆ. ಹ್ಞೂ
ಹಾಂ,
ಓಕೆ. ಹ್ಞೂ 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 ಬಾಯಲ್ಲಿ ಇಡ್ತಾನೆ ಅದು ಸ್ಮೆಲ್ಲು ಮೆಂತ್ಯ ಸೊಪ್ಪಿಂದು.
ಚೆನ್ನಾಗಿದೆಯಾ? ಹಾಂ ಹಾಂ, ಸ್ಮೆಲ್. ಹಾಂ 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 ಹಾಂ
ಇದು ತುಂಬಾ ಚೆನ್ನಾಗಿದೆ ಅಮ್ಮ, ಟೋಟಲಿ ಡಿಫ್ರೆಂಟ್ ಆಗಿದೆ.
ಹಾಂ,
ಆ್ಯಕ್ಚುಲಿ ನಾನು ತುಂಬ ನೀವು ಟೇಸ್ಟೇ ನೋಡಿಲ್ಲ, ಚಪಾತಿ ಹಿಟ್ಟಿನಲ್ಲಿ ಈ ಥರ ಒಂದು ಮಾಡ್ತಾರೆ ಅಂತಲೂ ನಮಗೆಲ್ಲ ಗೊತ್ತಿರಲಿಲ್ಲ.
ಡಿಫ್ರೆಂಟ್ ಇದೆ. ಹಾಂ ಹಾಂ ಹಾಂ, ಮಾಡ್ಬೋದು. ಹಾಂ, ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟಿಗೆ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಹಾಕ್ಬೋದು.
ಇಷ್ಟು ಹ್ಞೂ ಹ್ಞೂ ಹ್ಞೂ
ಒಂದು ಒಂದು ಕಪ್ ಗೋಧಿ ಹಿಟ್ಟಿದ್ರೆ ಒಂದು ಕಾಲು ಕಪ್ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಗೋಧಿ ಹಿಟ್ಟು ಅಷ್ಟೇ ಹಾಕಿದ್ದೀನಿ.
ಉಪ್ಪು ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ.
ಸರಿ ಇದೆನಾ? ಹಾಂ ಹಾಂ ಸರಿ.
ಇಷ್ಟು ಒಳ್ಳೆಯ ಅಡುಗೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಆರೋಗ್ಯಪೂರ್ಣವಾದ ಅಡುಗೆನ ತೋರಿಸ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಮ್ಮ.
ಹಾಂ ಹಾಂ, ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ತಮಗೂ ಕೂಡ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಕಾವ್ಯ ಬೆಲ್ಲದವರು ಬಂದು ಬಟ್ಲು ಕಡುಬನ್ನು ಮಾಡೋದು ತೋರಿಸ್ಕೊಟ್ರು. ಅದನ್ನು ಮೆಂತ್ಯ ಸೊಪ್ಪನ್ನು ಯೂಸ್ ಮಾಡಿಕೊಂಡು ರುಚಿ ರುಚಿಯಾಗಿ ಒಂದು ಬಟ್ಲು ಕಡುಬು ತೋರಿಸ್ಕೊಟ್ರು. ತುಂಬಾ ಡಿಫ್ರೆಂಟಾಗಿತ್ತು, ತುಂಬಾ ರುಚಿಯಾಗಿತ್ತು. ಇದನ್ನು ನಿಮ್ಮ ಮಕ್ಕಳಿಗೂ ಮಾಡಿ, ನೀವು ಮಾಡಿಕೊಡಿ, ಎಲ್ಲರಿಗೂ ಇದು ತುಂಬಾ ಇಷ್ಟ ಆಗತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಮೆಂತ್ಯ ಸೊಪ್ಪಿನ ಬಟಲು ಕಡುಬು ಮಾಡಲು ಬೇಕಾಗುವ ಸಾಮಗ್ರಿಗಳು: ಮೆಂತ್ಯ ಸೊಪ್ಪು, ಟೊಮೆಟೊ, ಗೋಧಿ ಹಿಟ್ಟು, ಬೆಳ್ಳುಳ್ಳಿ, ಅಚ್ಕಾರದ ಪುಡಿ, ಜೀರಿಗೆ, ಓಂ ಕಾಳು, ಅಕ್ಕಿ ಹಿಟ್ಟು, ಎಣ್ಣೆ, ತುಪ್ಪ, ಕೊತ್ತಂಬರಿ, ಉಪ್ಪು, ತೆಂಗಿನ ತುರಿ. ಮೆಂತ್ಯ ಸೊಪ್ಪಿನ ಬಟಲು ಕಡುಬು ಮಾಡುವ ವಿಧಾನ: ಒಂದು ಬೌಲಿಗೆ ಒಂದು ಕಪ್ ಗೋಧಿ ಹಿಟ್ಟು, ಉಪ್ಪು, ಓಂ ಕಾಳು, ಎಣ್ಣೆ, ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಥರ ನಾದಬೇಕು. ಒಂದು ಬಾಂಡಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ. ನಂತರ ಒಂದು ಬೌಲ್ ಮೆಂತ್ಯ ಸೊಪ್ಪು ಹೆಚ್ಚಿ ಹಾಕಿ, ಅಚ್ಕಾರದ ಪುಡಿ, ಜೀರಿಗೆ, ಹೆಚ್ಚಿರುವ ಒಂದು ಟೊಮೆಟೊ ಹಾಕಿ, ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬಾಡಿಸಿ ಮುಚ್ಚಳ ಮುಚ್ಚಿ ಐದು ನಿಮಿಷ ಬೇಯಿಸಿ. ರೆಡಿ ಮಾಡಿರುವ ಚಪಾತಿ ಹಿಟ್ಟನ್ನು ಉಂಡೆಗಳನ್ನಾಗಿ ಮಾಡಿ ಬಟಲು ಶೇಪು ಮಾಡಿ ಬಾಂಡಲಿಯಲ್ಲಿ ಬೇಯುತ್ತಿರುವ ಮೆಂತ್ಯ ಸೊಪ್ಪಿನ ಮಸಾಲೆ ಒಳಗಡೆ ಬಟಲು ಶೇಪ್ ಮಾಡಿರುವ ಉಂಡೆಗಳನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ನೀರು ಹಾಕಿ ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಬೇಯಿಸಿ. ಎರಡು ಚಮಚ ತುಪ್ಪ ಹಾಕಿ ಆಫ್ ಮಾಡಿ. ಲಾಸ್ಟಲ್ಲಿ ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಮೆಂತ್ಯ ಸೊಪ್ಪಿನ ಬಟಲು ಕಡುಬು ಸವಿಯಲು ಸಿದ್ಧ.